ಓಂ ಗುರುಭ್ಯೋ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರೂಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಗುರುವಾರದ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳ ತಿಳ್ಕೊಳ್ತಕ್ಕಂಥ ಸಮಯ. ಅದಕ್ಕಿಂತ ಮೊದಲು ಇವತ್ತಿನ ದಿನದ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಇವತ್ತಿನ ದಿನ ಷಷ್ಠಿ ತಿಥಿ ಇರ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ಷಷ್ಠಿ ಅಂತ ಕೂಡ ಕರೆದ್ವಿ. ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ಧೃತಿ ಯೋಗ, ಹಾಗೆ ವಾಣಿಜ, ಹಾಗೆ ಭದ್ರಕರಣ ಇರ್ತಕ್ಕಂಥ ಸಮಯ. ಚಂದ್ರ ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥ, ತದನಂತರ ಕೊನೆಯ ದಿನದ ಕೊನೆಯಲ್ಲಿ ತುಲಾರಾಶಿಗೆ ಪ್ರವೇಶ ಆಗ್ತಾನೆ. ಹಾಗೆಯೇ ರಾಹುಕಾಲ ಎರಡು ಗಂಟೆ ಎರಡು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಕೂಡ. ಯಮಗಂಡಕ ಕಾಲ ಬೆಳಗ್ಗೆ ಏಳು ಗಂಟೆ ಎಂಟು ನಿಮಿಷದಿಂದ ಎಂಟು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಕೂಡ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ಗುಳಿಕ ಕಾಲ. ಇವತ್ತಿನ ದಿನ ಈ ಸಮಯವನ್ನು ಆದಷ್ಟು ಜಾಗರೂಕತೆಯಿಂದ ನೋಡ್ಕೊಳ್ಳಿ. ಯಾಕೆಂದರೆ ದುಷ್ಟ ಮುಹೂರ್ತ ಅಂತ ಕರೆದ್ವಿ. ದುಷ್ಟ ಮುಹೂರ್ತ ಹತ್ತು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಉತ್ತಮದ ಕಾಲವಲ್ಲ. ಹಾಗೆ ಅದೇ ರೀತಿಯಾಗಿ ಈ ಒಂದು ಕಾಲವನ್ನು ಶುಭ ಕಾರ್ಯಗಳನ್ನು ತಪ್ಪಿಸ್ತಕ್ಕಂಥದ್ದು ಮುಖ್ಯ. ಮೂರು ಗಂಟೆ ಆರು ನಿಮಿಷದಿಂದ ಮೂರು ಗಂಟೆ ನಲವತ್ತೊಂಬತ್ತು ನಿಮಿಷ ಉತ್ತಮದ ಕಾಲವಲ್ಲ, ಸ್ವಲ್ಪ ಜಾಗರೂಕತೆ. ಚಿತ್ತಾ ನಕ್ಷತ್ರ, ಕುಜನ ನಕ್ಷತ್ರ, ವಿಶ್ವಕರ್ಮನ ನಕ್ಷತ್ರ ಅಂತ ಸಹಿತವಾಗಿ ಕರೆದ್ವಿ. ವಿಶೇಷವಾಗಿ ಷಷ್ಠಿ ಇದೆ. ಷಷ್ಠಿ ಇರ್ತಕ್ಕಂಥದ್ದು ಕುಜನ ದೋಷಕ್ಕೆ ಬಹಳಷ್ಟು ಅಭಿವೃದ್ಧಿ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಶಿವ ಶಿವ ಸುಬ್ರಹ್ಮಣ್ಯ, ಹರ ಹರ ಸುಬ್ರಹ್ಮಣ್ಯ ಇಡೀ ದಿವಸ ಹೇಳಿದ್ರೆ ಕುಜ ಸಮಸ್ಯೆ ಇತ್ತ ನಿಮ್ಮ ಜಾತಕದಲ್ಲಿ ಅಷ್ಟಮ ಸ್ಥಾನ ಅಥವಾ ದ್ವಾದಶ ಸ್ಥಾನದಲ್ಲಿದೆಯಾ, ಖಂಡಿತವಾಗಿ ಸಮಸ್ಯೆಗಳಿಂದ ದೂರ ಅಂತ ಕೂಡ ಕರಿತೀವಿ. ಸುಬ್ರಹ್ಮಣ್ಯನ ಪ್ರಾರ್ಥನೆ, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಬಹಳ ವಿಶೇಷತೆ. ನೋಡೋಣ, ಮೊದಲು ಮೇಷರಾಶಿಯ ಫಲಾನುಫಲಗಳನ್ನು ನೋಡೋಣ ಯಾವ ರೀತಿ ಇದೆ ಅಂತ. ಕುಜ ಸ್ಥಿತವಾಗಿರ್ತಕ್ಕಂಥದ್ದು ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅದೇ ಧನುರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಗುರುವಿನ ಸ್ಥಾನದಲ್ಲಿದೆ, ಅಂದರೆ ಗುರು ಲಗ್ನದಲ್ಲೇ ಇದೆ. ಮೇಷರಾಶಿಯ ಫಲ ಹೇಗಿದೆ? ಖಂಡಿತವಾಗಿ ಭಾಗ್ಯೋದಯದ ದಿನ, ಅದ್ಭುತವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ ಇವತ್ತಿನ ದಿನ. ಖಂಡಿತ ಯಾವುದೇ ಕಾರ್ಯಗಳಲ್ಲೂ ಯಶಸ್ಸು ಸಿಗ್ತಕ್ಕಂಥದ್ದು. ನಿಮ್ಮ ಪಾ ಎಲ್ಲ ಯಾವುದೇ ಒಂದು ಕಾರ್ಯಗಳು ಅಂದರೆ ಏನಾದರೂ ಸಮಸ್ಯೆಗಳಿತ್ತ, ಆರೋಗ್ಯದಲ್ಲಿ ಸಮಸ್ಯೆ ಇತ್ಯಾ, ಉಪಶಮನ ಆಗ್ತಕ್ಕಂಥ ದಿನ, ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ, ಆಧ್ಯಾತ್ಮಿಕವಾದಂಥ ದಿನ. ಹಾಗೆ ವೃಷಭ ರಾಶಿಯ ಫಲಾಫಲ ಹೇಗಿದೆ? ವೃಷಭ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಎಚ್ಚರಿಕೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಸುಮ್ಮನೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಜಾಗರೂಕತೆ, ಆದಷ್ಟು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಿದೆ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿದೆ? ಮಿಥುನ ರಾಶಿಯವ್ರಿಗೆ ಖಂಡಿತ ವ್ಯಾಪಾರಸ್ಥರಿಗಂತೂ ಖಂಡಿತ ಅದ್ಭುತವಾಗಿ ಭೂಮಿಯ ಖರೀದಿ ಅಥವಾ ವಿಕ್ರಯ ಅಥವಾ ಮತ್ತೊಂದು ಭೂಮಿಯ ವ್ಯಾಪಾರದಾರರಿಗೆ ಅದ್ಭುತವಾಗಿರ್ತಕ್ಕಂಥ ಫಲ. ಆದರೆ ವಾಹನದ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಅಂದರೆ ವಾಹನ ಅಥವಾ ನಿಮ್ಮ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಇವತ್ತಿನ ದಿನ ಕೈ ಕೊಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಎಚ್ಚರಿಕೆ, ಯಾವುದೇ ಕಾರಣಕ್ಕೂ ಇವತ್ತಿನ ದಿನ ಸಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡಿ, ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಸಾರ್ವಜನಿಕವಾಗಿ ನಿಂದನೆಗಳು ಬರ್ತಕ್ಕಂಥದ್ದು ಅಂತ ನಾವು ನೋಡ್ತೀವಿ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಸಹಿತ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಅಥವಾ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯವ್ರಿಗೆ ಖಂಡಿತ ಕಟಕ ರಾಶಿಯವ್ರಿಗೂ ಸಹಿತ ಇವತ್ತಿನ ದಿನ ಅದ್ಭುತವಾಗೇ ದಿನ ಉಳಿತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಅಂತ ನೋಡ್ತೀವಿ. ವಿಶೇಷವಾಗಿ ನಿಮ್ಮ ಕೃಷಿಯ ಚಟುವಟಿಕೆಗಳು ಎಂದಿಗಿಂತ ಇವತ್ತಿನ ದಿನ ಅದ್ಭುತವಾಗಿ ನಡೆಯುತ್ತೆ. Excellent growth day. ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದು, ಬಹಳ ಫಾಸ್ಟ್ ಎನರ್ಜೆಟಿಕ್ ಡೇ ಕೂಡ ಆಗ್ತದೆ ಇವತ್ತಿನ ದಿನ. ಹಾಗೆ ಸಿಂಹರಾಶಿಯ ಫಲ ಸ್ವಲ್ಪ ಮಟ್ಟಿಗೆ ಫ್ರಾಡ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಇವತ್ತಿನ ದಿನ ಸಹಿತವಾಗ್ತದೆ. ಅದೇ ಆರೋಗ್ಯದಲ್ಲಿ ಅಭಿವೃದ್ಧಿ ಇರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿದೆ? ಕನ್ಯಾ ರಾಶಿಯವರಿಗೆ ಸ್ವಲ್ಪ ಭೂಮಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೆ ಅದು ಉಪಶಮನ ಆಗ್ತಕ್ಕಂಥ ದಿನ ಸಹಿತವಾಗುತ್ತೆ. ಏನೋ ಅಣ್ಣ ತಮ್ಮರ ಗಲಾಟೆ ಇತ್ತು ಭೂಮಿಯ ವಿಚಾರದಲ್ಲಿ, ಏನೋ ಪಾರ್ಟಿಷನ್ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಮಸ್ಯೆ ಬಂದಿತ್ತು. ಇವತ್ತಿನ ದಿನ ಸಂಧಾನದ ಮೂಲಕ ಅದನ್ನು ಬಗೆಹರಿಸ್ತಕ್ಕಂಥ ದಿನ ಸಹಿತವಾಗುತ್ತೆ. ಸ್ವಲ್ಪ ಇದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ದಿನ ಬಹಳ ವಿಶೇಷತೆ ಅದರ ವಿಚಾರವಾಗಿ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿದೆ? ತುಲಾರಾಶಿಯವ್ರಿಗೆ ಇವತ್ತಿನ ದಿನ ಕ್ರಿಯೇಟಿವ್ ಫೀಲ್ಡ್ ಅಥವಾ ಏನು ಈ ಚಾಲನೆ ಡ್ರೈವರ್ಗಳಿಗೆ ಆಗಿರ್ಬೋದು ಅಥವಾ ಈ ಏನು ಈ ಬಾಡಿಗೆದಾರರಿಗಾಗಿರ್ಬೋದು, ಆ ವಿಶೇಷವಾಗಿರ್ತಕ್ಕಂಥ ವಾರ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಖಂಡಿತ ಅದ್ಭುತವಾಗಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೋಡ್ತಕ್ಕಂಥ ದಿನ ಆಗುತ್ತೆ. ಕ್ರಿಯೇಟಿವ್ ಫೀಲ್ಡ್ ಇರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಡೇ, ಎನರ್ಜೆಟಿಕ್ ಡೇ ಅಂತ ಕೂಡ ಕರೆದ್ವಿ. ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಹಾಗೆ vrisschika rashi ಯ ಫಲ ಸ್ವಲ್ಪ ಎಲ್ಲ ವಿಚಾರದಲ್ಲಿ ಲಾಭ ಬರ್ತದೆ, ಕೊನೆಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ಬಿಡುತ್ತೆ. ಕೊನೆಯಲ್ಲಿ ನಷ್ಟ ಅಂತ ನಾವು ನೋಡ್ತೀವಿ. ಸ್ವಲ್ಪ ಖರ್ಚುಗಳು ಇದ್ದಕ್ಕಿದ್ದಾಗೆ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಬಡವರಿಗೆ ಹಾಲನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯ ಫಲ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಕಾಲ, ಎಕ್ಸಲೆಂಟ್ ಡೇ. ಕನ್ಯಾ ಈಗ ಆಲ್ರೆಡಿ ನಾನು ನೋಡಿದಾಗೆ ಧನುರಾಶಿಯ ಫಲಾಫಲಗಳು ಎಕ್ಸಲೆಂಟ್ ಫಲಗಳು ಬರ್ತಾ ಇದೆ. ಎಲ್ಲ ಹೆಸರು ಕೀರ್ತಿ ಸಂಪಾದನೆಗಳು, ವಿದ್ಯಾಭ್ಯಾಸದಲ್ಲಿ ಗ್ರೋತ್ ಸಿಗ್ತಕ್ಕಂಥದ್ದು, ಗುರುವಿನ ಬಲದೊಂದಿಗೆ ಅದ್ಭುತವಾಗಿರ್ತಕ್ಕಂಥ ದಿನ ಸಹಿತವಾಗಿ ನಿಮ್ಮಲ್ಲಿದೆ. ಸದುಪಯೋಗ ಮಾಡ್ಕೊಳ್ಳಿ. ಯಾವುದೇ ಕೋರ್ಟ್ ಕಚೇರಿ ವಿಚಾರಗಳಾಗಿರ್ಬೋದು, ಜಯ ಗೆಲ್ತಕ್ಕಂಥದ್ದು ಇವತ್ತಿನ ದಿನ ನಿಮ್ಮದಾಗಲಿದೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿದೆ? ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟದ ದಿನ. ಸ್ವಲ್ಪ ನಷ್ಟ, ದೂರ ಪ್ರಯಾಣಗಳು ಇದ್ದಕ್ಕಿದ್ದ ಹಾಗೆ ಬರ್ತಕ್ಕಂಥದ್ದು, ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ತೊಗರಿ ಬೇಳೆಯನ್ನು ದಾನ ಕೊಡಿ, ಆದಷ್ಟು ಖರ್ಚುಗಳ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿದೆ? ಕುಂಭರಾಶಿಯವರಿಗೆ ಖಂಡಿತವಾಗಿ ಅತ್ಯಧಿಕವಾದಂಥ ಲಾಭ, ತಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ, ಲಾಭದ ದಿನ, ಎಲ್ಲ ಥರದ ಲಾಭ ಅಂತ ನೋಡಿದ್ವಿ. ಖಂಡಿತ ಲಾಭ ಇರ್ತದೆ, ಅದಕ್ಕಿಂತ ಇನ್ನೇನು ಬೇಕು, ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯಲ್ಲಿ meena rashi ಯ ಫಲಾಫಲ ಹೇಗಿದೆ? meena rashi ಯ ಫಲಾಫಲಗಳನ್ನು ನೋಡೋದಾದ್ರೆ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನ ಎಚ್ಚರಿಕೆಯಿಂದ ಇರಿ. ಡಿವೋರ್ಸ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಆ ವಿಚಾರವಾಗಿ ಜಾಗರೂಕತೆ. ಮಿಕ್ಕ ವಿಚಾರದಲ್ಲಿ ಅದ್ಭುತವಾದಂಥ ಫಲಗಳು. ಕೆಲಸದಲ್ಲಿದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆದಿದೆ. ಬಿಸ್ನೆಸ್ ಮಾಡ್ತಿದ್ದೀರಾ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆದಿದೆ. ಅದರ ವೈವಾಹಿಕ ಜೀವನ ಏನಾದರೂ ಕುಜ ದಶ ನಡೀತಾ ಇತ್ತಾ, ಸ್ವಲ್ಪ ಎಚ್ಚರಿಕೆ. ನಿಮ್ಮ ಸಂಗಾತಿ ಮನೆ ಬಿಟ್ಟೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ನೀವೇನಾದರೂ ಫಿಮೇಲ್ ಮೇಲ್ ಫೆಟರ್ನಿಟಿ ಇದ್ದರೂ ಮನಸ್ತಾಪಗಳು ಜಾಸ್ತಿ ಆಗ್ತಕ್ಕ ಡಿವೋರ್ಸ್ ಅಂತಕ್ಕ ನಾವು ಹೋಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ಕೊಳ್ಳಿ, ಶಾಂತ ಸ್ವಭಾವದಿಂದ ವರ್ತನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ಇವತ್ತಿನ ದಿನದ ಭವಿಷ್ಯ. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.